ಜವಾಬ್ದಾರಿ ಬಹಳ ದೊಡ್ಡದಾಗಿರ್ತದೆ. ಇನ್ನೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಯಾಕೆ ನಾನು ತಾಯಿಯಂದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಾನು ಕೊನೆಗೆ ಹೇಳ್ತೇನೆ. ಇನ್ನೊಂದು ಸಣ್ಣ ನಿದರ್ಶನ, ಇದು ನಡೆದ ಘಟನೆ. ಒಬ್ಬ ತಾಯಿ, ಮಗ ಇರ್ತಾನೆ, ತಂದೆ ತೀರ್ ಹೋಗಿರ್ತಾನೆ. ಆ ತಾಯಿ ಒಂದೇ ಕಣ್ಣಿರ್ತಾನೆ. ಎಷ್ಟಿರ್ತಾವ್ರಿ? ಒಂದೇ ಕಣ್ಣಿರ್ತಾನೆ. ಒಂದೇ ಕಣ್ಣಿತ್ತು. ಅವನ ಮಗ 8ನೇ 9ನೇ ಕ್ಲಾಸ್ ಏನೋ ಇದ್ದ. ತಾಯಿಯನ್ನು ಬಹಳ ದ್ವೇಷದಿಂದ ನೋಡೋ, ಒಂದೇ ಕಣ್ಣದಲ್ಲ, ನೀ ಎಲ್ಲೂ ಬರಬೇಡ, ನಿನ್ನ ನೋಡಿದ್ರೆ ಜನ ಏನಂತಂದ್ರ ನನಗೊಂದು ರೀತಿಯಾಗಿ ನೋಡ್ತಾರ, ಏನೋ ಒಂದು ಅಪಮಾನಕರ ರೀತಿಯಾಗಿ ನನಗೆ ನೋಡ್ತಾರ ಅಂತಕ್ಕಂತಹ ಭಾವದಿಂದ ತಾಯಿ ಏನ್ ಮಾಡ್ತಾನೆ, ದೂರನೇ ಇರ್ತಿರ್ತಾನೆ. ತಾಯಿ ಕಂಡ್ರೆ ಸಿಟ್ಟಾಗೋದು, ತಾಯಿ ಬೈಯೋದು. ಆದ್ರೂ ತಾಯಿ ಒಳ್ಳೆ ಕಾಳಜಿ ವಹಿಸಿ ಓದಿಸ್ತಾಳೆ. ಅವನು 10ನೇ ಪಾಸ್ ಆಗ್ತಾನ. ಮುಂದೆ ಒಳ್ಳೆ ಕಾಲೇಜಿನೊಳಗೆ ಸೇರ್ಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡಿ ಅವನಿಗೊಂದು ದೊಡ್ಡ ಹುದ್ದೆ ಬರ್ತದೆ. ಹೊರದೇಶಕ್ಕೆ ಹೋಗ್ತಾನ. ಎಲ್ಲಿ ಹೋಗ್ತಾನ ಹೇಳ್ರಿ? ಹೊರದೇಶಕ್ಕೆ ಹೋಗ್ತಾನ. ಹೊರದೇಶಕ್ಕೆ ಹೋಗಿ ಇವನಿಗೆ ಮೊದಲೇ ತಾಯಿಯಿಂದ ದೂರ ಆಗ್ಬೇಕು ಅಂತಕ್ಕಂತಹ ಭಾವ ಇತ್ತು. ಯಾಕಂದ್ರೆ ಒಂದೇ ಕಣ್ಣದಲ್ಲ, ತಾಯಿ ನೋಡಿ ಎಲ್ಲರೂ ಅಸಹ್ಯ ಪಡ್ಕೊಂತಾರ. ಈ ತಾಯಿ ಜೊತೆಗೆ ನಾವು ಒಟ್ಟು ತಾಯಿ ಒಂದು ಸಮೀಪಕ್ಕೆ ಸೇರಿಸ್ತಾ ಇರಲಿಲ್ಲ. ಹಂಗಾದಾಗ ಹೋಗ್ತಾನ, ಹೊರದೇಶಕ್ಕೆ ಹೋಗ್ತಾನ. ಹೊರದೇಶಕ್ಕೆ ಹೋಗಿ ಸ್ವಲ್ಪ ವರ್ಷಗಳ ಕಾಲ ಚೆನ್ನಾಗಿ ಗಳಿಸ್ಕೊಂಡು ವಾಪಸ್ ಮನೆಗೆ ಬರಂಗಿಲ್ಲ ಅವ. ಅಂದ್ರೆ ಅಸಹ್ಯ ಆಗ್ತದ ಅಂತ ಅವ್ನಿಗೆ. ಒಂದೇ ಕಣ್ಣದ ತಾಯಿಗೆ ಹೆಂಗಪ್ಪ ಅಸಹ್ಯ ಆಗ್ತದ ಅಂತ ಹೇಳಿ ವಾಪಸ್ಸು ನಮ್ಮ ದೇಶಕ್ಕೆ ಬಂದು ದೆಹಲಿ ಒಳಗ ಮದುವೆ ಮಾಡ್ಕೊಂಡು ಒಂದು ಮನೆ ಮಾಡಿ ಒಂದು ಮಗುನ ಆಗ್ತದ, ಅಲ್ಲೇ ಆರಾಮ ಬಿಡ್ತಾನ. ಈ ತಾಯಿ ಎಷ್ಟೇ ಆಗಿ ತಾಯಿ ಹೃದಯ ಅಲ್ಲ, ನನ್ನ ಮಗ ಎಲ್ಲದನೋ ಏನೋ ಅಂತೇಳಿ ಹೆಂಗೆಂಗೋ ವಿಚಾರ ಮಾಡಿ ನೋಡಿದಾಗ ಮಗ ಹೆಂಗ ದೆಹಲಿ ಒಳಗ್ ಬಂದಾನ, ಅಲ್ಲಿ ನೌಕರಿ ಮಾಡಕತ್ತಾನ, ಮನಿ ಮಾಡ್ಯಾನ, ಮಗು ಆಗ್ಯದ ಅಂತ ಹೇಳಿ ತಿಳ್ಕೊಂಡು ಅವ್ರಿಗೆ ಇವ್ರಿಗೆ ಯಪ್ಪಾಯಣ ಅಂತ ಹೇಳಿ ದೆಹಲಿಗೆ ಹೋಗ್ತಾಳ. ದೆಹಲಿಗೆ ಹೋದ ತಕ್ಷಣ ಅವ್ರ ಮನೆ ಎದುರು ಹೋಗಿ ಬಾಗಿಲು ಬಡಿತಾಳಂತ. ಬಾಗಿಲು ಬಡಿದ ತಕ್ಷಣ ಅವ ಮಗನೇ ಬಂದು ಬಾಗಿಲು ತೆಗಿತಾನ. ಯಾರು ತೆಗಿತಾರೆ? ಮಗನೇ ಬಂದು ಬಾಗಿಲು ತೆಗಿತಾನೆ. ಬಹಳ ವರ್ಷ ಆಗಿರ್ತದ. ನೋಡಿದ ತಕ್ಷಣ ಏನ್ ಮಾಡ್ಬೇಕು ಹೇಳ್ರಿ? ಮಗ ಖುಷಿಯಿಂದ ತಾಯಿ ಬರಮಾಡ್ಕೊಳ್ಬೇಕಾ? ಆದ್ರೆ ಅಲ್ಲಿ ಏನ್ ಮಾಡ್ತಾನ ಮಗ ಅಂತಂದ್ರ, ನೀ ಯಾಕೆ ಬರಕ್ ಹೋಗಿದಿಲ್ಲಿ? ಅಕಸ್ಮಾತ್ ನಿನಗೇನಾದ್ರೂ ನನ್ನ ಹೆಂಡತಿ ಮತ್ತು ಮಕ್ಕಳು ನೋಡಿದ್ರ ಅಂತಂದ್ರ ಅವ್ರು ನನಗ್ ಬಿಟ್ಟು ದೂರ ಹೋಗ್ತಾರ, ಮೊದಲು ನೀ ಹೋಗಿಲ್ಲಿಂದ ಅಂತ ಹೇಳಿ ಬೈದು ಕಳ್ಸಕ್ ಪ್ರಾರಂಭ ಮಾಡ್ತಾನ. ತಾಯಿ ಬೇಡ್ಕೊಳ್ತಾಳ, ಇಲ್ಲಪ್ಪ ಒಂದ್ ಸರಿ ನನ್ನ ಮೊಮ್ಮಗನ ಮುಖ ನೋಡಿ ಹೋಗ್ತೀನಿ ಅಂತಂದ್ರೆ ಕೇಳಿಲ್ಲ, ಇಲ್ಲಿ ಅವ್ರು ನನ್ನ ದೂರ ಆಗ್ತಾರ, ನೀ ಹೋಗು ಅಂತ ಹೇಳಿ ಕಳಿಸ್ತಾನಂತ. ಆ ತಾಯಿ ಪಾಪ ತಪ್ಪೇನು.
ಮತ್ತೆ ವಾಪಸ್ ಊರಿಗೆ ಬರ್ತಾರ. ಬಹಳ ವರ್ಷಗಳು ಕಳೆದು ಹೋಗ್ತಾವ. ಕಳೆದು ಹೋದಾಗ ಇವ ದೊಡ್ಡ ಸಾಧನೆ ಮಾಡಿರ್ತಾನಲ್ಲ, ಅವನ ಶಾಲೆ ಒಳಗೆ ಹೆಂಗ್ ಎಲ್ಲರಿಗೂ ಪುರಸ್ಕಾರ ಮಾಡ್ತಾರ, ಪ್ರಶಸ್ತಿ ಕೊಡ್ತಾರಲ್ಲ, ಹಂಗ ಅವನ ಊರೊಳಗ ಅವನಿಗೆ ಕರೆಸಿ ಪ್ರಶಸ್ತಿ ಕೊಡ್ತಿರ್ತಾರ. ನಮ್ಮ ಊರಿನ ಸಾಧನೆ ಮಾಡಿದಪ್ಪ ಬಾ ಅಂತ ಹೇಳಿ ಕರೆಸ್ತಾರ. ಕರೆಸ್ದಾಗ ಬರ್ತಾನ ಅವ, ಬಂದು ಮೊದಲು ಮನೆಗೆ ಹೋಗಿಲ್ಲ ಅವ. ಎಲ್ಲಿ ಹೋಗ್ತಾನ? ಸಾಲಿಗೆ ಹೋಗ್ತಾನ. ಎಲ್ಲರೂ ಹಳೆ ಗೆಳೆಯರಿಗೆ ಭೇಟಿ ಆಗ್ತಾನ. ನೋಡೋಣ, ಮನೆಗೆ ಹೋಗೋಣ, ನೋಡೋಣ ಹೆಂಗದ ನಮ್ಮ ಮನೆ ಅಂತ ಹೇಳಿ ವಾಪಸ್ ಹೋಗಿ ನೋಡ್ತಾನ. ಮನೆ ಎಲ್ಲ ಹಾಳು ಬಿದ್ದಿರ್ತದ, ಹಾಳ ಪೂರ್ತಿ ಹಾಳು ಬಿದ್ದಿರ್ತದ ಮನಿ. ಒಳಗೆ ಹೋಗಿ ನೋಡ್ತಾನ, ಯಾರು ಇರಂಗಿಲ್ಲ. ಆ ಪಕ್ಕದ ಮನೆಯವ್ರು ಬರ್ತಾರ, ಗುರ್ತು ಹಿಡಿತಾರ. ಎಷ್ಟು ವರ್ಷ ಆದ್ರೂ ಗುರ್ತು ಹಿಡಿತಾರ ನೋಡು. ಪಕ್ಕದ ಮನೆಯವ್ರು ಬರ್ತಾರ, ಗುರ್ತು ಹಿಡಿತಾರ. ಏನಪ್ಪಾ ಇಷ್ಟು ವರ್ಷ ಬಿಟ್ಟು ಬಂದಿಲ್ಲ, ಅಂತೂ ಬಂದಿದ್ದಲ್ಲ ಇವತ್ತರ ಅಂತ ಹೇಳಿ ಕೇಳ್ತಾರ. ಕೇಳ್ದಾಗ ಇವ ಹೊಳ್ಳಿ ಕೇಳ್ತಾನ, ಇಲ್ಲಿ ಒಬ್ರು ಅಜ್ಜಿ ಇರ್ತಾರೆ ಎಲ್ಲಾರ, ಯಾಕೆ ನಾಟಕ ಮಾಡ್ತಪ್ಪ ನೀ? ಆಕಿ ಮಗನೇ ಇದೆ ಅಂತ ಹೇಳಿ ಗೊತ್ತದ ನಮಗ. ಅಕ್ಕಿ ತೀರ್ಕೊಂಡ್ ಮತ್ತೆ 5-6 ವರ್ಷ ಆಯ್ತು ಅಂತ ಹೇಳ್ತಾರ. 5-6 ವರ್ಷ ಆಗ್ಯದ. ಅದ್ರ ಪಾಪಕ್ಕಿ ಕೊನೆ ಕಾಲಕ್ಕೆ ಒಂದು ಪತ್ರ ಬರ್ತಾಳ. ಆ ಪತ್ರ ನಿನಗ್ ಕೊಡು ಯಾವಾಗ. ಆ ಪತ್ರವನ್ನು ಕೊಡ್ತಾರ. ಕೊಟ್ಟಾಗ ಅವ ಪತ್ರ ಬಿಚ್ಚಿ ಓದಕ್ ಪ್ರಾರಂಭ ಮಾಡ್ತಾನ. ಪ್ರಾರಂಭ ಮಾಡಿದಾಗ ಓದ್ಕೊಂತ ಹೋಗ್ತಾನ. ಆ ತಾಯಿ ಬರ್ದಿರ್ತಾಳ ಅದ್ರೊಳಗ, ಸಂಕ್ಷಿಪ್ತದೊಳಗೆ ಹೇಳ್ಬಿಟ್ಟೆ. ಏನ್ ಬರ್ದಿರ್ತಾಳ ಅಂದ್ರ, ನೋಡಪ್ಪ, ನನಗ ಒಂದೇ ಕಣ್ಣದ ಅಂತೇಳಿ ನನಗ ನೀನು ದ್ವೇಷ ಮಾಡ್ಕೊಂತ ಬಂದೆ. ಆದ್ರ ನಾನು ಯಾಕೆ ನನಗೆ ಒಂದೇ ಕಣ್ಣು ಉಳಿತು ಅಂತ ಹೇಳಿ ನಿನಗೆ ಹೇಳ್ಬೇಕಂತ ಹೇಳಿ ಪ್ರಯತ್ನ ಪಟ್ಟೆ. ಆದ್ರೆ ನೀನು ಕೇಳೋ ಸ್ಥಿತಿಯೊಳಗೆ ಇರ್ಲಿಲ್ಲ. ಅದಕ್ಕೆ ಕೊನೆ ಕಾಲಕ್ಕಂತೂ ನೀ ಬರ್ಲಿಲ್ಲ, ಅದಕ್ಕೆ ಇದು ಬರ್ದಿಡಕತ್ತೀನಿ ಅಂತ ಹೇಳಿ ಅಲ್ಲಿ ಉಲ್ಲೇಖ ಮಾಡ್ತಾಳಂತ. ನೀನ್ ಚಿಕ್ಕವನ್ ಇರ್ಬೇಕಾದ್ರ ಒಂದು ಆಕ್ಸಿಡೆಂಟ್ ಆಗಿತ್ತು, ಅದ್ರೊಳಗೆ ನಿಮ್ಮ ತಂದೆ ತೀರ್ಕೊಂಡು ಹೋದ್ರು, ನಿಂದು ಒಂದು ಕಣ್ಣು ಹೋಗಿತ್ತು, ನಾನು ಬದುಕಿದ್ದೆ, ನಾನು ಎರಡೂ ಕಣ್ಣಿದ್ದು. ಆದ್ರ ಡಾಕ್ಟರು ಯಾರಾದ್ರೂ ಕಣ್ಣು ದಾನ ಮಾಡಿದ್ರೆ ಅವನು ಕಣ್ಣು ಬರ್ತಾವಂತಿದ್ದಕ್ಕೆ ನನ್ನ ಕಣ್ಣು ಒಂದು ದಾನ ನಿನಗ್ ಮಾಡಿದ್ದಕ್ಕೋಸ್ಕರ ನಂದು ಒಂದೇ ಕಣ್ಣು ಉಳಿತು ಅಂತ ಹೇಳಿ ಆ ಪತ್ರದೊಳಗ ಆ ತಾಯಿ ಉಲ್ಲೇಖ ಮಾಡ್ತಾರೆ. ಇದು ಓದಿದ ತಕ್ಷಣ ಹೆಂಗಾಗಿರ್ಬೇಕು ಅವನಿಗೆ? ಮಗ ಯಾವುದಕ್ಕೋಸ್ಕರ ತಾಯಿಯನ್ನು ದ್ವೇಷ ಮಾಡ್ತಾ ಇದ್ದನೋ ಆ ದ್ವೇಷ ಮಾಡ್ಲಿಕ್ಕೆ ಕಾರಣೀಭೂತರು ಯಾರು? ಇವನೇ. ಇವನ ಸಲುವಾಗಿ ತಾಯಿಯಲ್ಲಿ ಕಣ್ಣು ದಾನ ಮಾಡಿದ್ದು. ಆ ಪತ್ರವನ್ನು ನೋಡಿ ಅಕ್ಷರಶಃ ಅವನು ಇದ್ದು ಸತ್ತಂಗ ಆಗಿ ಹೋಗ್ಬಿಟ್ಟ. ಹಂಗೆ ಆಗ್ಬಿಡ್ತದಲ್ಲ ಪರಿಸ್ಥಿತಿ. ನಾನು ಯಾಕೆ ಈ ಹಿನ್ನೆಲೆಯುಳ್ಳ ತಾಯಿಯ ಒಂದು ಮಹತ್ವದ ಬಗ್ಗೆ ಇವತ್ತಿನ ದಿವಸ ನಾನು ಇಲ್ಲಿ ನಿಮಗೆ ನಿಮ್ಮ ಎದುರುಗಡೆ ಈ ನಿದರ್ಶನಗಳನ್ನು ಕೊಟ್ಟೆ ನಾನು ಅಂತ ಕೇಳಿದ್ರೆ, ತಾಯಂದಿರ ಜವಾಬ್ದಾರಿ ಬಹಳಷ್ಟು ದೊಡ್ಡದಿದೆ ಇವತ್ತಿನ ದಿವಸ.
ಬರೀ ಮಕ್ಕಳಿಗೆ ಶಾಲೆಗಳಿಗೆ ಕಳಿಸಿದ್ರೆ ಸಾಕಾಗಂಗಿಲ್ಲ ತಾಯಂದ್ರೆ, ಮನಿನೇ ಶಾಲೆ ಆಗ್ಬೇಕು. ಅಂದಾಗ ಮಾತ್ರ ಮಕ್ಕಳು ಉದ್ಧಾರ ಆಗ್ತಾರ, ಸಮಾಜ ಉದ್ಧಾರ ಆಗ್ತದ, ದೇಶ ಉದ್ಧಾರ ಆಗ್ತದ. ನೀವು ನಾವು ಶಾಲೆಗೆ ಲಕ್ಷಗಟ್ಟಲೆ ನಾವು ಅಲ್ಲಿ ಫೀಸ್ ಕಟ್ತೀವಿ ಅಂತ ಹೇಳಿ ತಿಳ್ಕೊಂಡು ಎಲ್ಲ ಅವರೇ ಹೇಳಿ ಅಂತ ಹೇಳಿ ಏನಾದ್ರು ಸುಮ್ ಕುಂತ್ರಿ. ಈಗ ಇಷ್ಟು ದಿವಸ ಸುಮ್ ಕುಂತಿದ್ದನ್ನ ಈಗ ನಾವು ನೋಡ್ತಾ ಇದ್ದೀವಿ. 20ರಿಂದ 25 ವಯಸ್ಸಿನ ಮಕ್ಕಳು ಯಾವ ಮಾರ್ಗದೊಳಗೆ ಹೋಗ್ತಾ ಇದ್ದಾರ, ಏನಾಗಿ ದುರಂತವನ್ನ ಕಾಣ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇನ್ನು ಮುಂದೆ ನಾವು ಆ ರೀತಿಯಾಗಿ ಮಾಡಿ ಕೊಡಬಾರ್ದು ಅಂತಂದ್ರೆ ಎಲ್ಲರೂ ಕೂಡ ಎಚ್ಚರ ಆಗಬೇಕು. ಮನೆಯೇ ಪಾಠಶಾಲೆಯಾಗಿ ಪ್ರತಿ ಮನೆ ಮನೆಯೊಳಗೂ ಕೂಡ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ, ಗುಣಗಳನ್ನ ಕಲಿಸ್ತಕ್ಕಂತಹ ಕೆಲಸ ಅದು ತಾಯಂದಿರಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂತಹ ನಿಟ್ಟಿನೊಳಗ ಅಂತಹ ಒಂದು ಉದ್ದೇಶವನ್ನಿಟ್ಟುಕೊಂಡು ಇಲ್ಲಿ.